ಶಿವಣ್ಣ, ಇನ್ನು ಮೇಲೆ ನಿನ್ನ ಮೂರು ಎಕರೆ ಜಮೀನ ನನ್ನದು. ಇನ್ನು ಮುಂದೆ ನೀನಾಗುವೆ ನಾನು ಆಡಿಸಿದ ಕೈ ಗೊಂಬೆ. ಇನ್ನು ನೀನು ಸುಖದಿಂದ ಇರಲು ಸಾಧ್ಯವಿಲ್ಲ. ನಾವು ನಿನಗ ಚಿತ್ರಹಿಂಸೆ ಕೊಡುತ್ತಲೇ ಇರಬೇಕು, ನೀನು ಆ ಚಿತ್ರಹಿಂಸೆಯನ್ನು ಅನುಭವಿಸುತ್ತಲೇ ಇರಬೇಕು. ನಿನ್ನ ಸರ್ವ ಆಸ್ತಿಯನ್ನು ನನ್ನಂತೆ ಮಾಡಿಕೊಂಡು ರಾಜಕೀಯದಲ್ಲಿ ಕಾಲಿಟ್ಟು ಐದು ವರ್ಷ ರಾಜಕೀಯ ಎಂಬ ಲಂಚ ಎಂಬ ಮಂಚ ಏರಿ ಉಳಿಸಿಕೊಳ್ಳುವುದು ಈ ಸತ್ಯಜೀತ. ಶೆಟ್ಟಿ, ಲೇ ಶೆಟ್ಟಿ,
ಇಲ್ಲೇ ಅದನ್ರಿ ಅಪ್ಪ, ನಾ ಏನ ಸತ್ತಿಲ್ಲ.
ಶೆಟ್ಟಿ, ಎಲ್ಲ ಕೆಲಸ ಸರಿಯಾಗಿ ಮುಗಿದಿದೆ ತಾನೇ?
ಏನಾರ ಎಲ್ಲಾ ಮುಗಿಸ್ಕೊಂಡ ಬಂದೇನ್ರಿ. ಇಲ್ಲೇ ಅದ ನೋಡ್ರಿ ಕಾಗದ ಪತ್ರ.
ನೋಡು ಶೆಟ್ಟಿ, ಆ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿಯಾಗಿ ಲಾಕರ್ನಲ್ಲಿ ಇಡು. ಯಾಕೆಂದರೆ ಆ ಶಿವಣ್ಣನ ಜೀವವೇ ಅದರಲ್ಲಿ ಅಡಗಿದೆ.
ಓಕೆ ರೀ, ಇನ್ನೂ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕ್ರಿ ಅಪ್ಪ ದನ್ಯಾರ.
ಇಪ್ಪತ್ತು ಸಾವಿರ ಕೊಟ್ಟರಾಯಿತು ಬಿಡು.
ದನ್ಯಾರ ಯಾಕೋ ಅಮ್ಮವ್ರು ಇತ್ತಲಾಗ ಮನ್ಯಾಗ ಇರ್ಲ ಇರುವಲ್ರಿ.
ನಮಸ್ಕಾರ ಶ್ರೀಮಂತರೇ, ನೀವು ಬರುವ ಚುನಾವಣೆಗೆ ಅರ್ಜಿ ಸಲ್ಲಿಸಿದ್ದರಂತೆ, ನನಗೆ ಗೊತ್ತೇ ಇಲ್ಲ.
ಹೌದು ನಾಗೇಂದ್ರ, ರಾಜಕೀಯ ರಂಗದಲ್ಲಿ ನಾನು ಕಾಲಿಡಬೇಕು. ಈ ಊರ ಅರಸ ನಾನಾಗಬೇಕು. ನನ್ನನ್ನು ಮೀರಿ ಈ ಊರಲ್ಲಿ ಯಾರು ಬೆಳೆಯಬಾರದು. ಅದಕ್ಕಾಗಿ ಎಂ ಎಲ್ ಎ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ.
ಒಳ್ಳೆಯದಾಯ್ತು ಬಿಡಿ ಶ್ರೀಮಂತರೇ, ನೀವು ಮುಂದೆ ಮಂತ್ರಿಯಾದರೆ ನಾವು ಮಾಡುವ ಸ್ಮಗ್ಲಿಂಗ್ ಅವರಿಗೆ ಒಳ್ಳೆಯದಾಗುತ್ತದೆ. ಏಕೆಂದರೆ ನಾವು ಮುಂದೆ ಬೀಗರಾಗೋರು. ಇಲ್ಲಿ ಉಸ್ತುವಾರಿ ಎಲ್ಲ ನಾನು ನೋಡಿಕೊಳ್ಳುತ್ತೇನೆ.
ಹೌದು ನಾಗೇಂದ್ರ, ಯಾವುದಕ್ಕೂ ಆ ಕುತೂಹಲನಿಗೆ ಫೋನ್ ಮಾಡಿ ಬರ ಹೇಳು. ಹಾಗೆ ಎಲ್ಲ ಹಳ್ಳಿಗಳಿಗೆ ಸರಾಯಿ ಸಪ್ಲೈ ಮಾಡಿಬಿಡು. ಇನ್ನೊಂದು ವಿಷಯ, ನಾಳೆ ಆ ಶಿವಣ್ಣನ ಜಮೀನಿನಲ್ಲಿ ನಮ್ಮ ಸರಾಯಿ ಫ್ಯಾಕ್ಟರಿ ಅಡಿಪಾಯವಿದೆ. ಅದಕ್ಕೆ ಯಾರಾದರೂ ವಿರುದ್ಧವಾಗಿ ಬಂದರೆ ಅವರನ್ನು ಅಡ್ಡಡ್ಡವಾಗಿ ಕತ್ತರಿಸಿಬಿಡು.
ಶ್ರೀಮಂತರೇ, ನೀವೇಕೆ ಚಿಂತೆ ಮಾಡುತ್ತೀರಿ? ಈ ನಾಗೇಂದ್ರ ಇರುವಾಗ ಆ ಶಿವನೇ ಅಷ್ಟೇ ಅಲ್ಲ, ಇಡೀ ಊರಿಗೆ ಕೂಡ ಕಿತ್ತು ಬಂದರು ಅವನನ್ನು ಕೊಚ್ಚಿ ಹಾಕಿಕೊಂಡು ಬಿಡುತ್ತೇನೆ.
ಕರೆಕ್ಟ್ ಮಾಡುವ ಇಲೆಕ್ಷನ್ನಲ್ಲಿ ನಮ್ಮ ವಿರುದ್ಧ ಸ್ಪರ್ಧೆ ಮಾಡಿರುವ ನಾಯ್ಡನನ್ನು ಮುಗಿಸಿಬಿಡು. ಈ ಕೆಲಸವನ್ನು ನಿನಗೆ ಒಪ್ಪಿಸುತ್ತೇನೆ. ಹಾಗೆ ಇನ್ನು ಮುಂದೆ ಈ ಊರಲ್ಲಿ ನಮ್ಮ ವಿರುದ್ಧವಾಗಿ ಯಾರು ನಿಲ್ಲಬಾರದು. ಒಂದು ವೇಳೆ ನಿಂತರೆ ಅವರ ಗತಿ ಹೀಗೆ ಆಗುತ್ತದೆ ಎಂದು ಎಲ್ಲರಿಗೂ ಗೊತ್ತಾಗಬೇಕು. ಇನ್ನೊಂದು ವಿಷಯ, ಈ ಕೆಲಸವನ್ನು ನಾವೇ ಮಾಡಿದ್ದೇವೆ ಎಂದು ಯಾರಿಗೂ ಗೊತ್ತಾಗಬಾರದು, ತಿಳಿಯಿತೇ?
ಆಯ್ತು ಬಿಡಿ ಶ್ರೀಮಂತರೇ, ಅವನು ಎಲ್ಲಿರುವನು ಅನ್ನೋದು ಅವನ ಅಡ್ರೆಸ್ ಕೊಟ್ಟರೆ ಅವನ ಅಡಿಯುವ ನನ್ನೇ ಯಾರಿಗೂ ಗೊತ್ತಾಗದಾಗೆ ಮುಗಿಸಿಕೊಂಡು ಬರುತ್ತೇನೆ.
ಅವನು ಬೆಂಗಳೂರಿನಲ್ಲಿ ಭವ್ಯ ಲಾಡ್ಜಿನಲ್ಲಿ ವಾಸವಾಗಿದ್ದಾನೆ. ಅವನಿಗೂ ವಿಷಯ ತಿಳಿಸಿದ್ದೇನೆ, ಅವನು ಕೂಡ ನಿನಗೆ ಸಹಾಯ ಮಾಡುತ್ತಾನೆ. ಹಾಗೆ ಬರುವಾಗ ಅವನಿಗೆ ಒಂದು ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ಬಂದು ಬಿಡು.
ಆಯ್ತು ಶ್ರೀಮಂತರೇ, ನಾನು ನಾಳೆ ಬೆಂಗಳೂರಿಗೆ ಹೋಗುತ್ತೇನೆ. ಆದರೆ ಆ ಶಿವನ ತಮ್ಮ ರವಿ I P S ಅಗ್ನಿಯಾಗಿ ಇಲ್ಲೇ ಬಂದಿದ್ದಾನಂತೆ. ನಾವು ಇನ್ನು ಸ್ವಲ್ಪ ಎಚ್ಚರದಿಂದಿರಬೇಕು.
ನಾಗೇಂದ್ರ, ರಾಜ್ಯದ ಮಂತ್ರಿಗಳೇ ನಮ್ಮ ಕೈಯಲ್ಲಿರುವಾಗ ನನ್ನನ್ನೇನು ಮಾಡುತ್ತಾನೆ I P S ಅಧಿಕಾರಿ? ಅದು ಅಲ್ಲದೆ ನಾನು ಕೂಡ ಈ ರಾಜ್ಯದ ಮಂತ್ರಿ ಆಗೋವನು ಅಂದ ಮೇಲೆ ನನ್ನ ಕಾಲ್ ಕೆಳಗೆ ಕೆಲಸ ಮಾಡಬೇಕು ಆ ಕಾಕಿ. ಆ ಕಾಕಿಯನ್ನು ಹೇಗೆ ಆಟ ಆಡಿಸಬೇಕನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ನೀವು ತಿಳ್ಕೊಂಡಟ್ಟ ಸಾಮಾನ್ಯ ಹುಡುಗ ಅಲ್ರಿ ಆ ರವಿ.
ಏ ಶೆಟ್ಟಿ, ಈ ನಾಗೇಂದ್ರ ಇರುವಾಗ ಯಾವ ಶಕ್ತಿಯು ನನ್ನ ಮುಂದೆ ನಡೆಯುವಂತಿಲ್ಲ. ಹಾ ಶ್ರೀಮಂತರೇ, ನಾನಿನ್ನು ಹೋಗಿ ಬರುತ್ತೇನೆ. ಆ ರವಿ ನಮ್ಮ ಲಾರಿಯನ್ನು ಮಾಸವ ತೆರೆದು ಕೊತ್ವಾಲನ್ನು ಅರೆಸ್ಟ್ ಮಾಡಿಕೊಂಡು ಹೋದ ಡ್ಯಾಡಿ.
ರವಿ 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 ಅವನು ಯಾವಲ್ಲ ಬಡಭಿಕಾರಿ ನನ್ನ ಮಗ ರವಿ. ಅವನು ನನ್ನ ಕೆಲಸದಲ್ಲಿ ಅಡ್ಡಿಯಾಗಿ ಬಂದಿದ್ದಾನೆಂದರೆ ಅವನಿಗೆ ಅವನ ಸಾವಿನಿಂದಲೇ ಮುಕ್ತಿ ಸಿಗಬೇಕು. ಅಂದಾಗಲೇ ಗೊತ್ತಾಗುವುದು ಈ ಸತ್ಯಜೀತನ ಪವರ್ ಏನೆಂದು.
ಹೌದು ಅಂಕಲ್, ಹೀಗೆ ಬಿಟ್ಟರೆ ಅವನು ಮುಂದೆ ನಮ್ಮನ್ನೆಲ್ಲ ನಾವು ಮಾಡೋ ಕೆಲಸ ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡಿ ನಮ್ಮನ್ನೆಲ್ಲ ಜೈಲು ಕಂಬಿ ಎಣಿಸುವ ಹಾಗೆ ಮಾಡುತ್ತಾನೆ. ಅವನನ್ನು ಸುಮ್ಮನೆ ಬಿಡಬಾರದು ಅಂಕಲ್.
<laughs> ಮಧು ನನ್ನನ್ನು ಜೈಲಿಗೆ ಕಳಿಸುತ್ತಾನೆ. ಏನು ಮಧು, ಈ ಕಲಿಯುಗದಲ್ಲಿ ನಾನು ಎಷ್ಟೇ ಅಲ್ಪ ಕೆಲಸವನ್ನು ಮಾಡಿದರು ಅಂತ ಗತಿ ನನಗೂ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ಅವನು ನನ್ನನ್ನು ಜೈಲಿಗೆ ಕಳಿಸುವ ಮುಂಚೆ ನಾನೇ ಅವನನ್ನು ಯಮಲೋಕಕ್ಕೆ ಕಳಿಸಿ ಬಿಡುತ್ತೇನೆ.
ಹೌದು ಶ್ರೀಮಂತರೇ, ಅವರು ನಮ್ಮನ್ನು ಹಿಡಿಯುವಕ್ಕಿಂತ ಮುಂಚೆ ಅವರಿಗೆ ಗೊತ್ತಾಗದಾಗೆ ಅವರಿಗೆ ಒಂದು ಗತೆ ಕಾಣಿಸಿ ಬಿಡಬೇಕು. ನಮಗೆ ಎಷ್ಟೇ ಕಷ್ಟ ಬಂದರೂ ಅವರನ್ನು ಬಿಡಬಾರದು.
ಹೌದು ನಾಗೇಂದ್ರ, ಮೊದಲನೇ ಮುಹೂರ್ತದಲ್ಲಿ ಆ ನಾಯ್ಡುನ ಭೇಟಿ, ಎರಡನೇ ಮುಹೂರ್ತದಲ್ಲಿ ಆ ರವಿಯ ಭೇಟಿ. ಅವರಿಬ್ಬರನ್ನು ಸಣ್ಣಾಗಿ ಕೊಚ್ಚಿ ಕೊಚ್ಚಿ ಹಾಕುವವರನ್ನು.
ಆ ರವಿ ಒಬ್ಬನೇ ಅಲ್ಲ, ಅವರ ಜೊತೆ ಮಂಜು ಪ್ರವೀಣ ಸೇರಿ ನಮ್ಮನ್ನು ಸೆದೆ ಬೀಳಲು ಪಣ ತೊಟ್ಟಿದ್ದಾರಂತೆ. ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹೌದು ಶ್ರೀಮಂತರೇ, ನಾವು ಆ ಶಿವನಿಗೆ ಕೊಡುವ ಕಷ್ಟ ಅವರಿಗೆ ಗೊತ್ತಾಗಿ ಅವರು ನಮ್ಮನ್ನು ನಮ್ಮ ಮೇಲೆ ಸೀಡ್ ತೀರಿಸಲು ಹೊಂಚು ಹಾಕಿದ್ದಾರೆ.
ಅವರು ಮೂರು ಜನವೇಕೆ ನಾಗೇಂದ್ರ? ಆ ಮುಕ್ಕಣ್ಣನೇ ಬಂದರೂ ನನ್ನ ಹಠವನ್ನು ನಾನು ಬದಲಾಯಿಸ ಬದಲಾಯಿಸಿಕೊಳ್ಳೆ ಸಾಧ್ಯವಿಲ್ಲ. ನಾನು ಆ ಶಿವಣ್ಣನ ಸಂಸಾರವನ್ನು ಸರ್ವನಾಡು ಸರ್ವನಾ ಸರ್ವನಾಶ ಮಾಡುವುದೇ ನನ್ನ ಗುರಿ.
ಅಂಕಲ್, ಹೇಮಾ ಪ್ರೀತಿಸುತ್ತಿರುವುದು ಆ ರವಿಯನ್ನೇ.
ಮಧು, ಏನು ಹೇಳ್ತಿರುವೆ ನೀನು? ನನ್ನ ಮಗಳು ಹೇಮ ಆ ನನ್ನ ವೈರಿ ಶಿವಣ್ಣನ ತಮ್ಮನನ್ನು ರವಿಯನ್ನು ಪ್ರೀತಿಸುತ್ತಿದ್ದಾಳೆ. ರವಿ ಮಧು, ಒಂದು ವೇಳೆ ನೀನು ಹೇಳುವ ಮಾತು ನಿಜವಾದರೆ ಅವಳನ್ನು ಅಲ್ಲೇ ಸುಟ್ಟು ಹಾಕಿ ಬಿಡುತ್ತೇನೆ. ಹೇಮ, ಸ್ವಲ್ಪ ನಿಲ್ಲು. ಮಧು ಹೇಳ್ತಿರುವ ಮಾತು ನಿಜವೇ?
ಅವ್ರೇನ್ ಹೇಳ್ತಾ ಇದ್ದಾರೆ ನನಗೊಂದು ಅರ್ಥವಾಗ್ತಾ ಇಲ್ಲ ಡ್ಯಾಡಿ.
ಅವರಿಗೆ ಹೇಗೆ ಗೊತ್ತಾಗೋದಿಲ್ಲ ಶ್ರೀಮಂತರೇ, ನಾವೇ ಸ್ವಲ್ಪ ತಿಳಿಸಿ ಹೇಳಬೇಕು.
ನಾಗೇಂದ್ರ, ಇದು ತಂದೆ ಮಗಳ ವಿಚಾರ, ಮಧ್ಯದಲ್ಲಿ ಯಾರು ಬಾಯಿ ಹಾಕಕೂಡದು. ಹೇಳು ಹೇಮ, ಆ ರವಿಯನ್ನು ಪ್ರೀತಿಸುತ್ತಿದ್ದಂತೆ ನಿಜವೇ?
ಹೌದು ಡ್ಯಾಡ್, ನಾ ರವಿಯನ್ನು ಪ್ರೀತಿ ಮಾಡ್ತಾ ಇದ್ದೇನೆ. ಈ ಜನ್ಮದಲ್ಲಿ ಮದುವೆ ಅಂತಾದ್ರೆ ಅದು ರವಿನ್ ಮಾತ್ರ.
<laughs> ನನ್ನ ಮುದ್ದಿನ ಮಗಳು, ಆ ನನ್ನ ಕಡು ವೈರಿ ಶಿವಣ್ಣನ ತಮ್ಮನನ್ನು ರವಿಯನ್ನು ಪ್ರೀತಿ ಮಾಡ್ತಿದ್ದಾಳಂತೆ. ಹೇಮಾ, ಯಾರು?
ಡ್ಯಾಡಿ, ಹರಿಯುವ ನೀರು, ಬೀಸುವ ಬಿರುಗಾಳಿ ಯಾರನ್ನು ಕೇಳಿ ತಾವು ಕೆಲಸವನ್ನು ಮಾಡೋದಿಲ್ಲ. ಅಂದಾಗ ಪ್ರೀತಿ ಮಾಡುವರು ಅಷ್ಟೇ, ಯಾರನ್ನು ಕೇಳಿ ಯಾರು ಪ್ರೀತಿ ಮಾಡಲು ಸಾಧ್ಯವೇ ಇಲ್ಲ.
ಹೇಮಾ, ಈ ಸತ್ಯಜೀತನ ಕಂಡಡೆ ಇಡೀ ಊರಿಗೆ ಊರೇ ಗಡಗಡ ನಡಗುತ್ತಿರುವಾಗ ನೀನು ನನಗೆ ಎದುರು ಉತ್ತರ ಕೊಡ್ತೀಯಾ? ನಿನ್ನ
ಸಾಯಿಸಪ್ಪ ಸಾಯಿಸಿ ನನ್ನನ್ನು ನೀ ಸಂತೋಷದಿಂದ ಇರು. ಯಾಕಂದ್ರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳನ್ನೇ ನೀನೆ ಕತ್ತುಸಿ ಕೊಂದಿದೆ ಅಂದ ನಾನು ಸಂತೋಷದಿಂದ ಸತ್ತು ಹೋಗ್ತೀನಿ.
ಹೇಮ, ಸುಮ್ಮನೆ ಹಠ ಮಾಡಬೇಡ. ನಾನು ಹೇಳಿದ ಹಾಗೆ ಮೊದಲು ಮದುವೆ ಆ ಮೊದಲು ಮದುವೆಯಾಗಿ ಅವನೊಂದಿಗೆ ನಿನ್ನ ಜೀವನವನ್ನು ಸುಖದಿಂದ ಸಾಗಿಸು. ಆ ಬಡ ಬಿಕಾರಿಗಳ ಹತ್ತಿರ ಏನಿದೆ?
ಅವನ ಹತ್ರ ಧೈರ್ಯವಿದೆ, ಈ ನಾಡ ತಾಯಿ ನಾಳುವ ಶಕ್ತಿ ಇದೆ, ಈ ಭಾರತ ಮೇಲೆ ರಕ್ಷಿಸುವ ಧೀರನು ಅವನಿರುವಾಗ ಇವನ್ ಯಾವ ಸೀಮೆ ಗಂಡಸು? ಅವನಲ್ಲಿರುವ ಶಕ್ತಿ ಇವನಲ್ಲಿದೆಯಾ?
ನಾನು ಕೂಡ ಗಂಡಸು ತಾನೇ.
ನೀನ್ ಗಂಡಸಾಗಿದ್ರೆ ಅಂದೇಗೆ ಅವನನ್ನು ಮುಟ್ಟದೆ ಹಾಗೆ ಓಡಿ ಬರ್ತಿದ್ಯಾ ಮುಟ್ಟಾಳ.
ಹೇಮ, ಮಗಳೆಂಬ ಮಮಕಾರದಿಂದ ಸುಮ್ಮನಿದ್ದರೆ ಬಾಯಿಗೆ ಬಂದಂತೆ ಮಾತನಾಡ್ತಿರುವಿಲ್ಲ. ಮಧು, ಕೂಡ ಹಾಕಿ ರೂಮಿನಲ್ಲಿ ಅದ್ಯಾವನು ಬಂದು ಬಿಡಿಸಿಕೊಳ್ಳುತ್ತಾನೆ, ನಾನು ನೋಡೇ ಬಿಡುತ್ತೇನೆ.
ಶ್ರೀಮಂತರೇ, ಇನ್ನು ಮುಂದೆ ನಾವು ತಡ ಮಾಡುವುದು ಬೇಡ. ಇವರ ಇಬ್ಬರ ಮದುವೆಯನ್ನು ಮಾಡಿ ಮುಗಿಸಿ ಬಿಡೋಣ.
ಆಯ್ತು ನಾಗೇಂದ್ರ, ನೀನು ಬೆಂಗಳೂರಿಗೆ ಹೋಗಿ ಬರೋದ್ರೊಳಗಾಗಿ ಇವರ ಮದುವೆಯ ಸಿದ್ಧತೆಯನ್ನು ನಾನು ಮಾಡುತ್ತೇನೆ. ಮಧು, ಇವಳನ್ನು ಸರಿಯಾಗಿ ನೋಡಿಕೊಳ್ಳು.
ಎಸ್ ಅಂಕಲ್, ಆ ಕೆಲಸ ನನ್ನದು.
ನಡಿ ನಾಗೇಂದ್ರ, ಹೋಗೋಣ.
ಬನ್ನಿ ಶ್ರೀಮಂತರೇ.